ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದಲ್ಲಿ ಎರಡು ಕೋಟಿ ವೆಚ್ಚದ ಕೃಷಿ ಭವನ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ. ಇದೇ ವೇಳೆ ರೈತರಿಗೆ ಉಚಿತವಾಗಿ ರಾಗಿ ಬಿತ್ತನೆ ಬೀಜವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಪ್ಪ, ಕೃಷಿ ಇಲಾಖೆ ಅಧಿಕಾರಿಗಳಾದ ಅಶೋಕ್, ಮಾಲತಿ, ಸುನೀತಾ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಕಾಂಗ್ರೆಸ್ ಮುಖಂಡರಾದ ಅಪ್ಪಾಜಿಗೌಡ, ಕೆಂಚನಹಳ್ಳಿ ರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮಲ್ಲಿ
ಎರಡು ಐದು ನಿಮಿಷ ಸರ್, ಕೈ ಬಿಟ್ಕೊಡ್ಬೇಕಾಯ್ತು ಸರ್ ನೀವು.
ಸರ್, ಜಿ ಡಿ ಸರ್, ನೀವು ಕೈ ಬಿಟ್ಬಿಡಿ, ಆರಾಮಾಗಿ ನಿಂತ್ಕೊಳ್ಳಿ.
ಚೂರು ಚೂರು ಹಿಂದೆ ಬನ್ನಿ. ದಿಲೀಪ, ಸಿಗ್ತಾ ಇದೆಯಾ ಫ್ರೇಮ್? ದಿಲೀಪ, ಫ್ರೇಮ್ ಇದೆಯಾ?
ಹಾಂ, ಹೊಡೀರಣ್ಣ. ಗುದ್ಲಿ ಗುದ್ಲಿ ಹಾಕಿ ತೆಗಿರಿ ಮಲ್ಲಿ. ಪವನ್ ಕ್ಯಾಮ್ರಾ ಮ್ಯಾಕೆತ್ತಿ. ನೀರ್ ನೀರ್ ಹಾಕಿ ಗುಳಿಗೆ. ಹೇಳ್ತಾ ಇದ್ದೀನಿ ಎಮ್ ಎಲ್ ಎ ನನ್ನೇ ಕರ್ಕೊ ಪೂಜೆಗೆ ಅಂತ.
ಮೇಡಮ್, ಹಿಂದೆ ಬನ್ನಿ ಒಂಚೂರು.
ತುಂಬ ಹೃದಯ ಸ್ವಾಗತವನ್ನು ಬಯಸ್ತೇನೆ ಆತ್ಮೀಯರೇ.
ಸೈಡ್ ಸೈಡ್ ನಿಂತ್ಕೋಬೇಕು.
ಆ ಕಡೆ ಈ ಕಡೆ ನಿಂತ್ಕೊಳ್ರಪ್ಪ.
ಭಾರ ಆಗೋಯ್ತು ಕೃಷಿ ಇಲಾಖೆ.
ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಕೃಷಿ ಇಲಾಖೆ ಅಧಿಕಾರಿಗಳಾದಂತ ಅಶೋಕ್ ರವರ ಜೆಡಿ ಜಾಯಿಂಟ್ ಡೈರೆಕ್ಟರ್ ಅಶೋಕ್ ರವರು ಕೂಡ ಆಗಮಿಸಿದ್ದಾರೆ.
ಇಲ್ಲಿ ಇಲ್ಲಿ ಅಲ್ಲೇ ಹಾಕಿ.
ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಸ್ಥಳೀಯ.
ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರೇ, ವೇದಿಕೆ ಮಂಜುನಾಥ್ರವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಕಾಂಗ್ರೆಸ್ ಎಲ್ಲ ಮುಖಂಡರುಗಳೇ, ಈ ದಿನ ಒಳ್ಳೆ ವ್ಯವಸಾಯದ ಕೃಷಿಕ ಭವನವನ್ನು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಶಾಸಕರ ಬಗ್ಗೆ ಎಷ್ಟು ಹೇಳಿದ್ರು ತೀರ್ದು ಇಪ್ಪತ್ನಾಲ್ಕು ಗಂಟೆ ಸಹ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ನಾವೇನು ಶಾಸಕರು ಅವರೇ ಹುಡುಕೊಂಡು ಕೆಲಸ ಮಾಡ್ತಕ್ಕಂಥ ಕಾಲ ಇದೆ. ಬಹುಶಃ ನೀವು ನಮ್ಮ ಇದರ ಹುಣಸೆ ಮರದ ಗೇಟ್ ಹತ್ರ ಬಹುಶಃ ಬಹಳ ವರ್ಷದಿಂದ ರೋಡ್ನಲ್ಲಿ ತಿರುಗಾಡ್ತಕ್ಕಂಥ ರಸ್ತೆಯನ್ನು ಪಾಪ ತಾವೇ ನಿಂತು ಖುದ್ದು ಸರ್ಕಾರ ಆದೇಶ ಕೊಡದೇ ಇದ್ರೂ ಅವರೇ ಜವಾಬ್ದಾರಿ ತಗೊಂಡು ನಿಂತು ಮಾಡಿಸಿದ್ದಾರೆ.
ಸುಮಾರು ಸುಮಾರು ಹತ್ತು ವರ್ಷದಿಂದ ತಿರುಗಾಡ್ಲಿಕ್ಕೆ ಆಗದೇ ಇದ್ದಂಥ ಜಾಗ ಅದು. ಇವಾಗ ಪಾಪ ಮೊನ್ನೆ ನಮ್ಮ K S R T C bus stand ಮುಂಭಾಗ ಸಾರ್ವಜನಿಕರಿಗೆ ಹವಾನಿಯಂತ್ರಣ ಶೌಚಾಲಯವನ್ನು ಓಪನ್ ಮಾಡಿದ್ರು. ಬಹುಶಃ ತಾವೆಲ್ಲ ವಾಟ್ಸಪ್ಪಲ್ಲಿ ನೋಡಿದ್ದೀರಿ. ಮೊನ್ನೆ ನಮ್ಮ ತಾಲೂಕು ಪಂಚಾಯಿತಿ ಕಟ್ಟಡವನ್ನು ಸಹ ಓಪನ್ ಮಾಡಿದ್ದಾರೆ. ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಹುಡ್ಕೊಂಡು ತಾವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಕ್ಕಂಥ ನವ ಯುವಕ, ನಾವೆಲ್ಲ ಒಳ್ಳೆ ಶಾಸಕರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಸಹ ನಮಗೆಲ್ಲ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಇನ್ನೂ ಅಧಿಕಾರ, ಅಂತಸ್ತು, ಐಶ್ವರ್ಯವನ್ನು ಕೊಡಲಿ. ಈ ಹೋಬಳಿಯವರವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಹೊಂದಲಿ, ಅವ್ರ ಮುಂದೆ ಶಾಸಕರಾಗಲಿ ಅಂತ ಹಾರೈಸ್ತಾ ನಾನು ಇಲ್ಲಿ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಹರಿಸಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಈ ಗ್ರಾಮ ಪಂಚಾಯತ್.
ಹಾ ಬನ್ನಿ.
ಇವೆಲ್ಲ ಫ್ರೀಯೇ ನೋಡಿರ್ಲಿಲ್ಲ ಪಾಪ. ಆ ಕಡೆ ತಿರ್ಕಣ, ಆ ಕಡೆ ತಿರ್ಕಣ, ಆ ಕಡೆ ನೋಡೋಣ.
ಹಾ ಹೋಗಿ ಹಂಗೆ.
ಎಲ್ಲ ನಮ್ಮೂರು.
ಹ್ಮ್
ಇರೋ ಇರೋ.
ಬನ್ನಿ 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 ಬನ್ನಿ. ಆಯ್ತು. ಹಾ ಇಲ್ಲ ನೋಡಿ, ಅದು ಇಸ್ಕೊಳ್ಳಿ.
ಡ್ಯಾಶಿಂಗ್ ಹೀರೋ, ಬರೀ ಶಾಸಕರಲ್ಲ. ನಾನು ಒಂದು ಹೆಜ್ಜೆ ಇಡೋದು ನಾಲ್ಕು ಹೆಜ್ಜೆ ಮುಂದೆ ಹೋಗಿರ್ತಾರೆ. ನೀವು ಸ್ವಲ್ಪ ಅವ್ರನ್ನ ಅಬ್ಸರ್ವ್ ಮಾಡಬೇಕು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕೆಲಸಗಳನ್ನ ಭಾಳ ಚುರುಕಾಗಿ ಅನುಷ್ಠಾನಕ್ಕೆ ತರ್ತಾ ಇರ್ತಕ್ಕಂಥ ರವಿಕುಮಾರ್ ಗಣಿಗಾರ್ ಅವರೇ, ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಆದಂಥ ಅಶೋಕ್ ಸರ್ ಅವರೇ, ಸ್ಥಳೀಯ ಮುಖಂಡರಾದಂಥ ಅಪ್ಪಾಜಿ ಗೌಡ್ರೆ, ಎಲ್ಲ ಸನ್ಮಿತ್ರರೇ, ಈ ಕಾರ್ಯಕ್ರಮ ನಡೆಯೋ ಮುಂಚೆ ನಮಗೆ ಬಸವಣ್ಣ ಕೆಂಚನಹಳ್ಳಿ ಬಂದು ಎಷ್ಟು ಸಲ ಪೂಜೆ ಮಾಡಿರಿ ಸ್ವಾಮಿ, ಕೆಲಸ ಆದದ ಅಂತ ಕೇಳ್ತಿದ್ರು. ಪಾಪ ಅವ್ರಿಗೆ ಅರಿವಿಲ್ಲ ಅಂತ ಕಾಣಿಸ್ತದೆ. ಕೆಲಸ ಇಲ್ಲೇ ನಿಂತಿದ್ದಾನೆ ಪಾಪ. ಪೂಜೆ ಮಾಡಿ ಓಡೋಗೋ ಶಾಸಕರಲ್ಲ, ಕೆಲಸನ ಉದ್ಘಾಟನೆನೂ ಮಾಡೋಗ್ತಾರೆ ಅತ್ಯಂತ ಶೀಘ್ರವಾಗಿ ಅಂತ ತಮ್ಮೆಲ್ರಿಗೂ ತಿಳಿಸ್ತಾ, ಇಷ್ಟೇ ಕೆಲಸ ಅಲ್ಲ, ಇನ್ನೂ ಕೆಲಸಗಳಿದಾವೆ, ಒಂದೊಂದಾಗಿ ತಮ್ಮ ಕಣ್ಣೆದುರುಗಡೆನೆ ಅವು ತೆರೆದಿಟ್ಕೊತವೆ ಅಂತ ತಿಳಿಸಿ ಎಲ್ರಿಗೂ ಶುಭವಾಗಲಿ, ಶಾಸಕರಿಗೆ ಇನ್ನೂ ಒಳ್ಳೆಯ ಹೆಸರು ಬರಲಿ, ನಿಮಗೂ ಸಮಾಧಾನ ಆಗಲಿ, ನಮ್ಮೆಲ್ರಿಗೂ ಒಳ್ಳೇದಾಗಲಿ. ಜೊತೆಗೆ ಮುಂದಿನ ಸಲನೂ ಅವರೇ ಶಾಸಕರಾಗಲಿ ಅಂತ ಅಡ್ವಾನ್ಸ್ ಆಗಿ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿ.
ಮಾತಾಡಿ ನನಗೆ ಅವಕಾಶ ಕೊಟ್ಟದಕ್ಕೆ ನಮಸ್ಕರಿಸ್ತೀನಿ.
ಆತ್ಮೀಯ ರೈತ ಬಾಂಧವರೇ, ಸೊ ಮಂಡ್ಯ ಜಿಲ್ಲೆಯಲ್ಲಿ ಮೂವತ್ತೊಂದು ಹೋಬಳಿಗಳಲ್ಲಿ ಹದಿನೆಂಟು ಹೋಬಳಿಗಳಲ್ಲಿ ಇನ್ನೂ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳಿಗೆ ಕಟ್ಟಡ ಇರಲಿಲ್ಲ ಕಳೆದ ವರ್ಷದ ಸಾಲಿನವರೆಗೂ. ಕಳೆದ ವರ್ಷನೇ ಐದು, ಈ ವರ್ಷ ಮೂರು, ಎಂಟು, ಕಳೆದ ವರ್ಷ ಎಂಟು, ಈ ವರ್ಷ ಐದು, ಒಟ್ಟು ಹದಿಮೂರು ಕಟ್ಟಡಗಳು ಹದಿನೆಂಟರಲ್ಲಿ ಮಂಜೂರಾಗಿದ್ದಾವೆ.
ಫೋಟೋ ತಗೋ ಹೋಯ್ತೀನಿ ಇರೋ ರಾಜು.
ಹಿಂದೆ ಇದ್ದಂಥ ಕಟ್ಟಡಗಳು ಸಣ್ಣ ಗಾತ್ರದವು, ಒಂದು ಚೇಂಬರು, ಒಂದು ಸಣ್ಣ ಗೋಡೌನು, ಒಂದು ಹಾಲ್ ಅಷ್ಟೇ ಇರ್ತಿತ್ತು, ಒಂದು ಬಾತ್ರೂಮು. ರೈತರಿಗೆ ಅವ್ರಿಗೆ ಬೇಕಾದಂಥ ಸಮಯದಲ್ಲಿ ಪರಿಕರ ಕೊಡ್ಲಿಕ್ಕೆ ಅಂದರೆ ಇಟ್ಕೊಳ್ಳಿಕ್ಕೆ ಜಾಗ ಆಗ್ತಿರ್ಲಿಲ್ಲ. ನಂತರ ಜಾಗ ಹೊಡ್ಕೊಂಡು ಗೋಡೌನ್ ಕಟ್ಕೋತಾ ಇದ್ವಿ. ಸಾಹೇಬರು ಬಂದ ತಕ್ಷಣ ಎರಡು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ರೈತರಿಗೆ ಮುಂದೆ ಐವತ್ತು ವರ್ಷಕ್ಕಾಗುವಂಥ ದೊಡ್ಡ ಕಟ್ಟಡ ಬರಬೇಕು. ಈಗ ಬರ್ತಾ ಇರುವಂಥ ಕಟ್ಟಡ ಇನ್ ಟೈಮಲ್ಲಿ ರೈತರಿಗೆ ಬಿತ್ತನೆ ಬೀಜ ಆಗಲಿ, ಪೈಪ್ ಆಗಲಿ, ಮೆಷಿನರೀಸ್ ಆಗಲಿ ಎಲ್ಲನೂ ಸಹ ಸ್ಟೋರ್ ಮಾಡ್ಕೊಳ್ಳುವಂಥ ಗೋಡೌನು, ಆಫೀಸು, ಮೇಲ್ಗಡೆ ಒಂದು ನೂರೈವತ್ತು ಜನ ಇನ್ನೂರು ಜನ ಕುತ್ಕೊಂಡು ಸಭೆ ಮಾಡುವಂಥದ್ದು. ಹೋಬಳಿ ಮಟ್ಟದಲ್ಲಿ ಅತಿ ದೊಡ್ಡ ಕಟ್ಟಡ ಆಯ್ತದೆ. ಸೊ ನಮಗೆ ಹಿಂದೆ ಕಟ್ಟಡ ಆಗದೆ ಇದ್ದಿದ್ದೆ ಒಳ್ಳೇದಾಯ್ತು ನಾವು ಅನ್ಕೋಬಾರ್ದು, ಅಷ್ಟು ದೊಡ್ಡ ಕಟ್ಟಡ ಆಯ್ತದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹರ್ಷ ವ್ಯಕ್ತಪಡಿಸ್ತಾ, ಈ ಕಟ್ಟಡದಲ್ಲಿ ಮುಂದೆ ಒಳ್ಳೆ ಅಧಿಕಾರಿಗಳು ಬಂದು ಎಲ್ಲ ರೈತರುಗಳಿಗೂ ಸಹ ಒಳ್ಳೆಯ ಸಹಕಾರ, ಇಳುವರಿ ಜಾಸ್ತಿ ಮಾಡುವಂಥದ್ದು, ಯಾವುದೇ ಪ್ರಾಬ್ಲಮ್ ಬರುವಂಗೆ ನೋಡ್ಕೊಳ್ಳುವಂಥ ಸಂದರ್ಭನೂ ಬರಲಿ ಅಂತ ಹರ್ಷ ವ್ಯಕ್ತಪಡಿಸಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಸೈಡು ಅವ್ರು ಕಾಣ್ತಾ ಇಲ್ಲ. ಆ ಕಡೆಗೆ ಇಬ್ರು ಹೋಗ್ರಿ, ಹೋಗ್ರಿ ಆ ಕಡೆ. ಇನ್ನು ಸೈಡು. ಅಣ್ಣ ಒಂದು ನಿಮಿಷ.
ಇರ್ಲಿ, ಆಯ್ತಲ್ಲ, ನಡೀರಿ ಆಫೀಸ್ಗೆ ಹೋಗೋಣ, ಮಾತಾಡೋಣ. ತಗೊಂಡೋಗಿರೋ ಯಾವ ಫ್ಯಾಕ್ಟ್ರಿ ಹೊಡಿತವನೆ, ಗಾಡಿ ಸಮೇತ ಎತ್ತಾಕ ಬನ್ನಿ ಅಂತ ಕಳ್ಸಿದೀವಿ. ಅವ್ನು ಯಾವ ಟೆಂಡರ್ ತಗೊಂಡವನಲ್ಲ, ಅವನು ಹದಿಮೂರನೇ ತಾರೀಕು ಒಳಗಡೆ ನೂರು ಬ್ಯಾಚ್ ತಗೊಂಡ್ಬಂದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳವನೆ. ಹದಿಮೂರನೇ ತಾರೀಕು ಮಾಡಿಲ್ಲ ಅಂದ್ರೆ ಹದಿನಾಲ್ಕನೇ ತಾರೀಕು ನಮ್ಮ ಮೇಲೆ ಅದು ನಮ್ದು ಪ್ರಾಬ್ಲಮ್. ಹದಿಮೂರನೇ ತಾರೀಕು ಒಳಗಡೆ ಆಳುಗಳ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾವೇ ಆರ್ಡರ್ ಮಾಡಿಸ್ತೀವಿ, ನೀವು ಎಲ್ಲೆಲ್ಲಿ ಕೊಡ್ತೀರೋ ಅಲ್ಲಲ್ಲಿಗೆ ಕೊಟ್ಕೊಳ್ಳಿ ಅಂತ. ತಾಳ್ಮೆಯಿಂದ ಕೇಳಲ್ಲ ಅಂತ ಇದ್ರಲ್ಲ.
ಸರಿ ಬಿಡ. ಏ ಶಾಸಕರಿಗೆ ಹೇಳಿದ್ರು ಬಿಡ.
ಹಾ, ಇದೇನು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.